ನಾನು ವಿಜಯ ಕುಲಕರ್ಣಿ ಧಾರವಾಡದಿಂದ. ಕನ್ನಡ ನಾಡು ನುಡಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನನ್ನ ಈ ಕವನ. ಕವನದ ಶೀರ್ಷಿಕೆ ರಾಮ ರಾವಣರ ಕದನ. ಕಾಶ್ಮೀರ್ ಭಾರತಾಂಬೆಯ ನಂದನವನ, ನದಿ ಸರೋವರ ಹೂ ಬಳ್ಳಿಗಳ ಚಂದನವನ, ಬೆಟ್ಟ ಗುಡ್ಡಗಳ ಕಣಿವೆಗಳ ತಾಣ, ಪ್ರವಾಸಿಗರ ಕಣ್ಣಿಗೆ ರಸದೌತಣ. ಪಹಲ್ಗಾಮ್ ಒಂದು ಕಾಶ್ಮೀರದ ತಾಣ, ನೋಡಿ ನಲಿದಾಡುವ ಮಕ್ಕಳ ಮರಿಗಳ ಸುಂದರವನ. ಇಪ್ಪತ್ತೆರಡು ಇಪ್ ಏಪ್ರಿಲ್ಗೆ ರಾವಣ ರಕ್ಕಸರ ಆಗಮನ, ಹೇಡಿ ಉಗ್ರರ ಗುಂಡಿಗೆ ಆಯಿತು ಸ್ಮಶಾನ. ಹೆಂಗರ ಮಕ್ಕಳ ರೋದನ, ನಮ್ಮ ರಾಮ ಮೋದಿಜಿಯವರ ಸಾಂತ್ವನ. ಆಪರೇಷನ್ ಸಿಂಧೂರದ ಭರವಸೆಗೆ ತಂದಿತು ಜನರಲ್ಲಿ ಹೊಸ ಆಸೆ. ಆರು ಮೇ ಉಗ್ರ ರಕ್ಕಸರ ಕುಡಿದ ಮತ್ತಿನಲ್ಲಿ, ಮಧ್ಯರಾತ್ರಿಯ ಕಪ್ಪು ಕತ್ತಲೆಯಲ್ಲಿ ಮೊಳಗಿತು ವೀರರಾಮನ ರಣಕಹಳೆ, ಸುರಿಸಿತು ಗುಂಡಿನ ಸುರಿಮಳೆ. ಆಪರೇಷನ್ ಸಿಂಧೂರದ ಕಿಚ್ಚು ಅಬ್ಬರಿಸಿತು, ವೈರಿಗಳ ನವತಾಣ ನೆಲಸಮವಾಯಿತು. ಉಗ್ರರ ರಕ್ತದ ಕೋಡಿ ಹರಿಯಿತು, ಆಪರೇಷನ್ ಸಿಂಧೂರ ಫಲಿಸಿತು. ಯುದ್ಧ ಇನ್ನೂ ಸಾಗಿದೆ, ಹೇಡಿ ರಾವಣರ ಸೈನ್ಯ ಓಡಿ ಹೋಗಿದೆ. ಮೋದಿಜಿ ಭಾರತಾಂಬೆಯ ವೀರಪುತ್ರ, ಧರ್ಮ ಮಾರ್ಗದಿ ನಡೆದು ಬರೆದ ಹೊಸ ಚರಿತ್ರ. ಧರ್ಮ ಮಾರ್ಗದಿ ನಡೆದು ಬರೆದ ಹೊಸ ಚರಿತ್ರ. ಧರ್ಮ ಮಾರ್ಗದಿ ನಡೆದು ಬರೆದ ಹೊಸ ಚರಿತ್ರ. ಧನ್ಯವಾದಗಳು.